ಭಾಳ ಸಂತೋಷ ನಮಗೆ. ಯಾಕೆಂತ ಹೇಳಿದರೆ ಈ ಉಜಿರೆ ಜನಾರ್ದನ ಸ್ವಾಮಿ ದೇವ ದೇವರ ಒಂದು ಸಾನ್ನಿಧ್ಯವೇ ಅದೊಂದು ಬೇರೆ ವಿಶೇಷ ರೀತಿಯಾದಂಥ ಸಾನ್ನಿಧ್ಯ. ತಾವೆಲ್ಲರೂ ತುಂಬ ಕಡೆಗೆ ಹೋಗ್ತೀರಿ, ಆದರೆ ಇಲ್ಲಿ ಬಂದ ಕೂಡಲೇ ನಿಮಗೊಂದು ವಿಶೇಷವಾದಂಥ ಅನುಗ್ರಹ ಅನುಭವ ಆಗ್ತದೆ ನಿಮಗೆ. ತಾವೆಲ್ಲರಿಗೂ ಗೊತ್ತಿದ್ದು ಗೊತ್ತಿರುವಂಥದ್ದು. ಆ ರಾಜಗೋಪುರ ನಿರ್ಮಾಣ ಆಗೋದು ಯಾವಾಗ ಅಂತ ಕೇಳಿದ್ರೆ, ಎಲ್ಲ ದೇವಸ್ಥಾನದ ಎಲ್ಲ ಕೆಲಸಗಳಾದ ಮೇಲೆ ಆ ದೇವರಿಗೆ ರಾಜಗೋಪುರವನ್ನು ನಿರ್ಮಾಣ ಮಾಡುವಂಥದ್ದು. ಆ ನಿರ್ಮಾಣ ಸುಸೂತ್ರವಾಗಿ ಅದರ ಶಿಲಾನ್ಯಾಸ ಕಾರ್ಯಕ್ರಮ ಇವತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ, ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ನಡೆದಿದೆ. ಅದಕ್ಕೆ ಭಾಳ ಸಂತೋಷವನ್ನು ಪಡ್ತೇವೆ ನಾವು. ಇದನ್ನು ಮಾಡುವವರು ಯಾರು ಅಂತ ಕೇಳಿದರೆ ಶರತ್ ಕುಮಾರ್ ಅವರ ಪಡವೆಟ್ನಾರ ನೇತೃತ್ವದಲ್ಲಿ ಇಡೀ ಊರಿನ ಜನತೆ ಸೇರಿಕೊಂಡು ಮಾಡ್ತಿದ್ದಾರೆ. ಲಕ್ಷ್ಮೀ ಮೋಹನ್ರವರು, ಲಕ್ಷ್ಮಣ್ರವರು, ರಾಜೇಶ್ ಪೈ ಅವರು, ರವಿ ಚಕ್ಕಿತಾರವರು, ವಿಶ್ವನಾಥನವರು, ಹಾಗೆ ತುಂಬ ಜನ ಇದರ ಹಿಂದೆ ಸೇರಿಕೊಂಡಿದ್ದಾರೆ. ಸುಮಾರು ಹದಿನೈದು ಇಪ್ಪತ್ತು ದಿವಸಗಳಿಗೆ ಆದಂಥ ಇದು ವ್ಯವಸ್ಥೆಗಳು. ನಾನು ಹೇಳಿದಾಗೆ ಇದಕ್ಕೆ ಎಲ್ಲವನ್ನು ಕ್ರೋಢೀಕರಣ ಮಹಾವಿಷ್ಣು ದೇವರು, ಮಂಜುಳೇಶ್ವರ ದೇವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಎಲ್ಲ ಪರಿವಾರ ದೇವಗಳ ಅನುಗ್ರಹ ಇದಕ್ಕೆ ಇದೆ. ಅದರಿಂದಾಗಿ ಇದು ಭಾಳ ತ್ವರಿತವಾಗಿ ಭಾಳ ನಾವು ಯಾವ ಸಂಕಲ್ಪ ಮಾಡಿದ್ದೇವೋ ಆ ಸಂಕಲ್ಪವನ್ನು ದೇವರು ನೆರವೇರಿಸಿಕೊಟ್ಟು ಕ್ಲಪ್ತ ಸಮಯದಲ್ಲಿ ರಾಜಗೋಪುರ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಿಜಯಗೋಪುರ ಹೆಸರಂತ ಇಟ್ಟಿದ್ದಾರೆ ಯಾಕೆ ಅಂತ ಕೇಳಿದರೆ, ಊರಿನ ದನಿಗಳು ಯಾರು ಅಂತ ಕೇಳಿದರೆ ಒಂದು ಜನಾರ್ದನ ಸ್ವಾಮಿ, ಮತ್ತೊಂದು ವಿಜಯರಾಘವ ಪಡವೆಟ್ನವರು. ಅವರನ್ನು ದನಿಗಳಂತೆ ಕರೆಯುವುದು, ಇಲ್ಲಿ ನಡೆದು ನಡೆದಾಡೋ ದೇವರು ಅಂತ ಅವರು ಕರಿತಿದ್ರು ನಾವು. ಅವರು ಉಜಿರೆಯವರು ಎಲ್ಲರೂ ಕೂಡ ಅವರೊಂದು ವ್ಯಕ್ತಿತ್ವ ಇನ್ನೂ ಹುಟ್ಟಿ ಬರಲಿಕ್ಕಿಲ್ಲ. ಆದರೆ ನಮಗೊಂದು ಭಾಳ ಭಾಗ್ಯ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದ್ರೆ, ಅವ್ರ ತಂದೆಯವರ ರೀತಿಯಾಗಿ ಅವರ ಮಗ ಸರಗತ ಪ ಶರತ್ ಕೃಷ್ಣ ಪಡವೆಟ್ನಾಯರು ನಮ್ಮ ಜೊತೆಗಿರುವುದೇ ನಮಗೆ ಭಾಳ ಸಂತೋಷ. ಅವರು ಹಿರಿ ಕೆಳ ಹಿರಿಯ ವಯಸ್ಸಿನವರು ಆದರೂ ಕೂಡ ನಮ್ಮ ಜೊತೆಗೆ ಎಲ್ಲರ ಎಲ್ಲರ ಜೊತೆಗೆ ಸೇರಿಕೊಂಡು ಎಲ್ಲ ಎಲ್ಲೇ ಧಾರ್ಮಿಕ ಕಾರ್ಯಕ್ರಮ ನಡೀಲಿ ಅಲ್ಲಿ ಶರತ್ ಪಡವೆಟ್ನಾಯರ ಮಾರ್ಗದರ್ಶನ ಅದು ಇದ್ದೇ ಇರ್ತಾರೆ. ಭಾಳ ಸರಳ ಮೃದು ವ್ಯಕ್ತಿತ್ವದ ವ್ಯಕ್ತಿತ್ವ ಅವ್ರದ್ದು. ಅವರ ಜೊತೆಗಿರೋದು ನಮಗೆ ಭಾಳ ಸಂತೋಷವನ್ನು ತಂದಿದೆ. ಅವರ ತಂದೆಯವರ ಇಚ್ಛೆ ಇಚ್ಛೆಯಂತೆ ಈ ಕ ಇದರ ಘೋಷಣೆಯನ್ನು ವಿಜಯರಾಘವ ಭಟ್ರು ಅವರ ಎಪ್ಪತ್ತನೇ ವರ್ಷದ ವರ್ಷದ ವಾರ್ಷಿಕ ಆಚರಣೆಯಲ್ಲಿ ಇದರ ಘೋಷಣೆಯನ್ನು ಮಾಡಿದರು ಅವರು. ತದನಂತರವಾಗಿ ನಮಗೆಲ್ಲರಿಗೂ ಅವರು ಆಶೀರ್ವಾದನ ಮಾಡಿ ಕೀರ್ಷಿ ಕೀರ್ತಿಶೇಷರಾಗಿದ್ದಾರೆ. ಆದರೆ ಅವರ ಇಚ್ಛೆಯಂತೆ ಇವರವರ ಮಗನ ಮುಖಾಂತರವಾಗಿ ನಮ್ಮೆಲ್ಲರ ಊರಿನ ಎಲ್ಲ ಗ್ರಾಮಸ್ಥರ ಎಲ್ಲರ ಸೇರುವಿಕೆಯಿಂದ ಪ್ರತಿಯೊಬ್ಬ ಭಕ್ತ ಕೂಡ ಇದಕ್ಕೆ ತನ್ನಾದ ಕೈ ಕೈಲಾದ ಸಹಾಯವನ್ನು ಮಾಡಿದ್ದಾರೆ, ದೇಣಿಗೆಯನ್ನು ಸೇವೆ ರೂಪದಲ್ಲಿ ಕೊಟ್ಟಿದ್ದಾರೆ. ಅವರೆಲ್ಲರ ಏನು ಈ ಸ್ವ ಇಚ್ಛೆಯಂತೆ ಈ ಈ ರಾಜಗೋಪುರ ನಿರ್ಮಾಣ ಆಗಿ ಅದಕ್ಕೆ ವಿಜಯರಾಘವ ಪಟ್ನವರು ವಿಜಯಗೋಪುರ ಅಂತ ಹೆಸರು ಇಡುವುದು ಭಾಳ ಸಂತೋಷವನ್ನು ತಂದಿದೆ ನಮಗೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಬಹುತೇಕವಾಗಿ ನಮ್ಮ ತಾಲೂಕಲ್ಲಿ ಈ ರೀತಿಯ ಗೋಪುರಗಳಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುತೇಕ ಜಿಲ್ಲೆಯಲ್ಲಿ ಹರಿಹರ ಇರುವಂಥ ಒಂದೇ ಒಂದು ಕ್ಷೇತ್ರ, ಎರಡು ದೇವರನ್ನು ಕೇಳಿ ಒಂದೇ ಮ ಏನು ಹೇಳ್ತಾರೆ, ಕೃಷ್ಣಾಯ ನಮಃ ಶಿವಾಯ ನಮಃ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂಥ ಕ್ಷೇತ್ರ ಅದಂತ ಕೇಳಿದರೆ ಅದು ಜನಾರ್ದನ ಸ್ವಾಮಿ ದೇವಸ್ಥಾನ ಅಂತ ಹೇಳಲಿಕ್ಕೆ ನಾನು ತುಂಬ ಭಕ್ತಿಪೂರ್ವಕದಿಂದ ಸಂತೋಷವನ್ನು ಪಡ್ತೇನೆ. ಹಾಗೆ ಈ ವಿಜಯ ಗೋಪುರ ಯಾವ ರೀತಿ ಮೂಡಬಾರ್ದು ಅದರ ನೀಲಿನ ಆಕಾಶನ ಈಗಾಗಲೇ ನೋಡಿದ್ದೀರಿ. ಈ ಇಲ್ಲಿ ಎಲ್ಲಿಯೂ ಇಲ್ಲ ಅಂತ ನಾನು ವರ್ಣನೆ ಮಾಡಬೇಕಾದ್ರೆ ನೀವು ಚೆನ್ನೈ, ಮಥುರಾ ಆ ಕಡೆ ಹೋದರೆ ಇಂಥ ಗೋಪುರಗಳು ಕಾಣಲಿಕ್ಕೆ ಸಿಗ್ತಾ ಇತ್ತು ಸಿಗ್ತದೆ ನಮಗೆ. ಆ ರೀತಿಯಾದ ಗೋಪುರವು ಇಲ್ಲಿ ನಿರ್ಮಾಣ ಆಗ್ ಆಗ್ತದೆ ಅಂತ ಹೇಳಿ ನಾನು ಸಂತೋಷವನ್ನು ಪಡ್ತೇನೆ. ನಾನು ಆ ಯೋಗ ಬೇಕು, ಭಾಗ್ಯವೂ ಬೇಕು. ನಾವಂತ ಕೆಲಸ ಏನು ಮಾಡಲಿಲ್ಲ. ನಮ್ಮ ಹಿರಿಯರು ಮತ್ತು ಊರಿನವರು ಮಾಡಿದ ಒಳ್ಳೆಯ ಪುಣ್ಯ ಕೆಲಸಗಳಿಂದ ಆ ಯೋಗ ಬಗ್ಗೆ ನನಗೂ ಒಂದು ಅದರಲ್ಲಿ ಪಾಲ್ಗೊಳ್ಳುವಂಥ ಯೋಗ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಾಕಿ ನನ್ನ ಇದರಲ್ಲಿ ಏನು ಈ ಹೆಚ್ಚೇನು ಹೇಳುವಾಗಿಲ್ಲ, ಯಾಕೆ ನಾನು ಇಲ್ಲಿ ಇರುವುದಿಲ್ಲ. ಈ ಎಲ್ಲವನ್ನು ನಡೆಸಿಕೊಡುವವರು ಉಜಿರೆಯ ಗ್ರಾಮಸ್ಥರು, ಉದಯ ಈ ಜನಾರ್ದನ ಸ್ವಾಮಿ ಯಾರೆಲ್ಲ ಭಕ್ತರಿದ್ದಾರೆ ಅವರಿಗೆ ಎಲ್ಲ ಎಲ್ಲ ಯಶಸ್ಸುಗಳು ಅವರಿಗೆ ಜನಾರ್ದನ ಸ್ವಾಮಿ ದೇವರು ವಿಶೇಷವಾದ ಅನುಗ್ರಹವನ್ನು ಕೊಡಬೇಕಂತ ದೇವರ ಹತ್ರ ಪ್ರಾರ್ಥಿಸಿಕೊಳ್ತೇನೆ. ನಾನು ಖಾಲಿ ಅವರ ಏನು ಹೇಳ್ತಾರೆ ಪ್ರೀತಿ ಭಾವನೆಗಳಿಗೆ ಮಾತ್ರ ನಾನು ಸ್ಪಂದನೆಯನ್ನು ಕೊಡ್ತಾ ಇದ್ದೇನೆ. ಮತ್ತು ಎಲ್ಲ ಕೆಲಸವನ್ನು ಕೂಡ ಈ ಉಜಿರೆ ಗ್ರಾಮಸ್ಥರು, ಆಸುಪಾಸಿನ ಎಲ್ಲ ಜನಾರ್ದನ ಸ್ವಾಮಿಯ ದೇವರ ಭಕ್ತರು ಇದನ್ನು ನಡೆಸ್ತಾರೆ ಅಂತ ಹೇಳಿ ನಾನು ತುಂಬ ಸಂತೋಷವನ್ನು ಪಡ್ತೇನೆ. ನಾನು ಅಶೋಕ್ ಅಣ್ಣ ನನ್ನ ನನ್ನ ಭಾಳ ಆತ್ಮೀಯರವರು. ಅವರ ಅಣ್ಣನವರು ಕಿರಣ್ ಅಂತೇಳಿ ಅಮೆರಿಕದಲ್ಲಿ ಇರುವುದು. ಅವರು ಭಾಳ ದೊಡ್ಡ ದೈವಭಕ್ತರು ಹೌದು. ಅವರು ಧಾರ್ಮಿಕತೆಯಲ್ಲಿಯೂ ಅಷ್ಟೇ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಯಾಕೆಂದರೆ ನಮ್ಮ ಪಟ್ಲ ಫೌಂಡೇಶನ್ ಇರಲಿ, ಇಲ್ಲ ಯಾವುದೇ ಊರಿನ ಒಂದು ಸಂಸ್ಥೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡುವ ಯೋಚನೆ ಮಾಡಿದಾಗ ಮೊದಲಿಗೆ ನೆನಪು ಬರೋದು ಕಿರಣ್ರವರನ್ನೇ ಬರೋದು. ಅವರು ಅಲ್ಲಿ ಹೋದವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡುವವರು ಅವರು ಕಿರಣ್ರವರು, ಅಶೋಕಣ್ಣ. ನನ್ನ ಬ್ರಹ್ಮರಥ ಒಂದು ಕೊಡೋದೇ ಒಂದು ಅವರ ಅವರಿಗೆ ಅಂತಲ್ಲ, ಅವರ ಇಡೀ ಕುಟುಂಬಕ್ಕೆ ಅದು ಭಾಳ ದೊಡ್ಡ ಒಂದು ಭಾಗ್ಯ. ಅದು ಬ್ರಹ್ಮರಥವನ್ನು ಕೊಡಲಿಕ್ಕೆ ಯಾರಿಗೂ ಸಾಧ್ಯವಾಗುವುದಿಲ್ಲ, ಎಷ್ಟು ಹಣವಂತರಿಗೂ ಅದು ಸಾಧ್ಯವಾಗುವುದಿಲ್ಲ. ಅಂಥ ಯೋಗ ಅವರ ಕಿರಣ್ರವರಿಗೆ, ಅಶೋಕಣ್ಣ ನನ್ನವರಿಗೆ ಲಭಿಸ್ತದೆ. ಅವರೆಲ್ಲ ಎಲ್ಲ ಕುಟುಂಬಕ್ಕೆ ಅವರು ಕೊಡೋದು ಅವರಾದರೂ ಕೂಡ ಅದರ ಯಶಸ್ಸು ದೇವರು ಆ ಬ್ರಹ್ಮರಥದಲ್ಲಿ ನಿಂತು ತನ್ನ ರಥ ಯಾತ್ರೆಯನ್ನು ಮಾಡಿದಾಗ ಅದರ ಪುಣ್ಯಫಲವು ಎಲ್ಲ ಊರಿನ ಜನತೆಗೆ ಸಿಗ್ತದೆ. ಹಾಗಾಗಿ ನಮ್ಗೆ ಎಲ್ಲರೂ ನಮ್ಗೆ ನಮಗೇನು ಪುಣ್ಯ ಬರ್ತದೆ ಒಂದು ಪುಣ್ಯದ ಒಂದು ಭಾಗವನ್ನು ಕಿರಣ್ರವರಿಗೆ ಕೂಡ ಅವರು ದೇವರು ಅರ್ಪಣೆಯನ್ನೇ ಮಾಡಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವರಿಗೂ ಕೂಡ ಒಳ್ಳೆಯ ಶ್ರೇಯಸ್ಸನ್ನು ಆಗಬೇಕು, ಅವರೆಲ್ಲ ಕುಟುಂಬದವರು ಕೂಡ ಒಳ್ಳೆಯದಾಗಬೇಕು. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಗಣೇಶ್ ಬೆಣೆ ಕನ್ಸ್ಟ್ರಕ್ಷನ್ನ ಗಣೇಶ್ ಇಂಜಿನಿಯರ್ ಅವರು, ಅವರ ಕೆಲಸಗಳ ಕಾರ್ಯಗಳ ಭಾಳ ಭಾಳ ಚೆಂದದು. ಅದು ಇದನ್ನು ಅವರು ವಿಶೇಷ ಶ್ರದ್ಧಾಭಕ್ತಿಯಿಂದ ಹೇಳಿದೆ. ಮೊದಲು ಹೇಳಿದೆ, ನಾನು ಕಾಂಟ್ರಾಕ್ಟರ್ ಆಗಿ ಕೆಲಸವನ್ನು ಮಾಡ್ತಾ ಇಲ್ಲ, ನನಗೆ ಏನು ನಾನು ಭಕ್ತಿಯಿಂದ ನನಗೆ ಆ ಯೋಗ ಒಂದು ಸಿಕ್ಕಿದೆ, ದೇವರ ಈ ವಿಜಯ ಗೋಪುರವನ್ನು ಮಾಡುವಂಥ, ದೇವರ ರಾಜಗೋಪುರವನ್ನು ಮಾಡುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಹಾಗಾಗಿ ಅದನ್ನು ಶ್ರದ್ಧೆಯಿಂದ ಮಾಡ್ತೇನೆ ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಅವರು ನನಗಿಂತಲೂ ವಿಶೇಷವಾಗಿ ದೇವರ ಭಕ್ತರು. ಅವರು ಈಗಾಗಲೇ ಕೆಲವು ಸೇವೆಯನ್ನು ಅವರು ದೇವರಿಗೆ ಸಮರ್ಪಣೆ ಕೆಲವು ಸೇವೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಕ್ಲಪ್ತ ಸಮಯದಲ್ಲಿ ದೇವರ ಎಲ್ಲ ಪರಿವಾರ ದೇವರ ಆಶೀರ್ವಾದದೊಂದಿಗೆ ಕ್ಲಪ್ತ ಸಮಯದಲ್ಲಿ ಬ್ರಹ್ಮಕಲಶೋತ್ಸವದ ಮುಂಚೆ ಆ ವಿಜಯ ಗೋಪುರ ನಿರ್ಮಾಣ ಕೇಳಲಿಕ್ಕೆ ನಾನು ಬಯಸ್ತೇನೆ.
ಇದರ ಬಗ್ಗೆ ನನಗೆ ತಿಳಿಸಿಕೊಟ್ಟವರು ಯಾರಂತ ಕೇಳಿದರೆ ವಿಜಯರಾಘವ, ಹಿರಿಯರಾದಂಥ ಕೀರ್ತಿಶೇಷ ವಿಜಯರಾಘವ ಪಟ್ನ ಪಡವೆಟ್ನ. ನಾನು ದೇವಸ್ಥಾನಕ್ಕೆ ಬಂದಾಗ ನನ್ನ ಆತ್ಮೀಯತೆಯಿಂದ ಬರಮಾಡಿಕೊಂಡು ಸೀದಾ ಕರ್ಕೊಂಡು ನನಗೆ ಅಲ್ಲಿಗೆ ಬಂದರು. ಆ ದೇವರನ್ನು ತೋರಿಸಿ ಕೂಡಲೇ ಅದಕ್ಕೆ ಒಂದು ಕಲಶದಿಂದ ನೀರನ್ನು ಸಿಂಪಡಿಸಿ ಆ ಎಲ್ಲ ನಾಗನ ದರ್ಶನವನ್ನು ಮಾಡಿಸಿದರು. ಆಗ ಮೂರು ಕ ಅಂತರವಾಗಿ ಆ ದೇವಸ್ಥಾನದ ಗರ್ಭಶಿಲೆಯನ್ನು ಮ ಗರ್ಭಗುಡಿ ನಿರ್ಮಿಸಲಾಗಿದೆ. ಆ ಮೂರು ಕ ಶಿಲೆಗಳನ್ನು ಜೋಡಿ ಜೋಡಣೆ ಮಾಡಿ ನೋಡಿದಾಗ ಅದರಲ್ಲಿ ನಾಗನ ಚಿತ್ರ ಇದೆ. ಅದು ಕೂಡ ಒಳಗೆ ಮಹಾವಿಷ್ಣು ಇದ್ದಾನೆ. ನಾಗನ ಮುಖ ಮಂಜುಳೇಶನ ಬದಿಗೆ ಅಲ್ಲಿ ಈಶ್ವರ ದೇವರಿದ್ದಾರೆ. ಆ ಸಾನ್ನಿಧ್ಯಕ್ಕೆ ಮುಖ ಮಾಡಿದಂಥ ತಾವು ಕಾಣ್ಬೋದು. ಇದು ಯಾರು ಅದನ್ನು ರಚನೆ ಮಾಡಿದಂಥದ್ದು, ತನ್ನಷ್ಟಕ್ಕೆ ಮೂಡಿ ಬಂದಂಥ ಈ ವಿಶೇಷ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಶಿಲಾಶಾಸನಗಳಿದ್ದಾವೆ, ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ಅನೇಕ ವಸ್ತುಗಳನ್ನು ನಾವು ತಿಳ್ಕೊಳ್ಳುವಂಥದ್ದು ತುಂಬ ಇದೆ. ರಾಜಾಂಗಣ ಅಂತ ಹೇಳ್ಬೋದು. ಈಗ ಎಲ್ಲಿ ರಾಜಗೋಪುರ ನಿರ್ಮಾಣ ಆಗ್ತದೆ, ರಾಜಾಂಗಣದ ಮುಂದೆ ಭಾಳ ದೊಡ್ಡದಾದಂಥ ರಥಬೀದಿ ಇದೆ, ಅದು ಭಾಳ ವಿಶೇಷ. ಅಲ್ಲಿ ನೀವು ರಥಬೀದಿಯ ಅಶ್ವತ್ಥ ಕಟ್ಟೆಯಲ್ಲಿ ನಿಂತು ನೋಡಿದಾಗ ಅಲ್ಲಿಂದ ನೀವು ಮಹಾವಿಷ್ಣು ನಿಮಗೆ ದರ್ಶನವನ್ನು ಕೊಡ್ತೀನಿ. ಅಲ್ಲಿಂದ ಆ ನಿಂತು ದೇವರನ್ನು ನೋಡಿದಾಗ ದೇವರ ದೀಪ ಅಶ್ವತ್ಥ ಕಟ್ಟೆಯಿಂದ ಕಾಣ್ತದೆ ನಿಮಗೆ. ಈಗ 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 ತುಂಬ ರೀತಿಯಾದಂಥ ವಿಶೇಷಗಳು ಇಲ್ಲಿ ನಡೀತಾ ಇದೆ. ಮುಂದಿನ ದಿನಗಳು ಅದೆಲ್ಲನೂ ತಾವಿಲ್ಲಿ ಬಂದಾಗ ಅದನ್ನು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.